ಹಾಯ್ ಸ್ನೇಹಿತರೆ, welcome back my YouTube channel.
ತುಳಸಿಯ ಮಹತ್ವ. ಧಾರ್ಮಿಕವಾಗಿ ತುಳಸಿ ಇಲ್ಲದೆ ವಿಷ್ಣು ಪೂಜೆ ಪೂರ್ಣವಾಗುವುದಿಲ್ಲ. ವೈದ್ಯಕೀಯವಾಗಿ Ayurveda ದಲ್ಲಿ ತುಳಸಿಯನ್ನು ಔಷಧಿ ರಾಣಿ ಎಂದು ಕರೆಯುತ್ತಾರೆ. ಸಾಂಸ್ಕೃತಿಕವಾಗಿ ಪ್ರತಿ ಹಿಂದೂ ಮನೆಯಲ್ಲೂ ತುಳಸಿ ಕಟ್ಟೆ ನಿರ್ಮಿಸಿ ಬೆಳೆಯುವ ಸಂಪ್ರದಾಯವಿದೆ. ಪರಿಸರದ ದೃಷ್ಟಿಯಿಂದ ಆಮ್ಲಜನಕವನ್ನು ಹೆಚ್ಚು ನೀಡುವ ಸಸ್ಯ, ಹಗಲು ರಾತ್ರಿ ಎರಡರಲ್ಲೂ ಆಮ್ಲಜನಕ ಹೊರಹಾಕುತ್ತದೆ. ತುಳಸಿಯನ್ನು ವಿಷ್ಣು ಪ್ರಿಯ ಎಂದೂ ಕರೆಯಲಾಗುತ್ತದೆ. ಪ್ರತಿ ಹಿಂದೂ ಮನೆಯಲ್ಲಿ ತುಳಸಿ ಕಟ್ಟೆ ಇಡುವ ಸಂಪ್ರದಾಯವಿದೆ. ವಿಷ್ಣು, ಕೃಷ್ಣ, ಶಾಲಿಗ್ರಾಮ ಪೂಜೆಯಲ್ಲಿ ತುಳಸಿ ಎಲೆ ಅವಶ್ಯಕ. ತುಳಸಿ ವಿವಾಹ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ಆಚರಿಸಲಾಗುತ್ತದೆ. ತುಳಸಿಗೆ ಔಷಧೀಯ ಗುಣಗಳು ಹೆಚ್ಚು, ಶೀತ, ಕೆಮ್ಮು, ಜ್ವರ ನಿವಾರಣೆ. Ayurveda ದಲ್ಲಿ ತುಳಸಿಯನ್ನು ಔಷಧಿ ರಾಣಿ ಎಂದು ಕರೆಯುತ್ತಾರೆ. ತುಳಸಿ ಗಿಡವು ಹಗಲು ರಾತ್ರಿ ಎರಡರಲ್ಲೂ ಆಮ್ಲಜನಕ ಹೊರಹಾಕುತ್ತದೆ. ಮನೆಯಲ್ಲಿ ತುಳಸಿ ಇದ್ದರೆ ಪವಿತ್ರತೆ, ಶಾಂತಿ, ಆರೋಗ್ಯ ಲಭ್ಯವೆಂದು ನಂಬಿಕೆ. ತುಳಸಿಯ ವಿಶೇಷತೆಗಳು. ಒಂದು. ಆರೋಗ್ಯಕರ. ತುಳಸಿ ಎಲೆಗಳಲ್ಲಿ ಔಷಧೀಯ ಗುಣಗಳಿದ್ದು ಜ್ವರ, ಕೆಮ್ಮು, ಶೀತ ನಿವಾರಣೆ ಮಾಡುತ್ತದೆ. ಎರಡು. ಪವಿತ್ರತೆ. ಮನೆಯಲ್ಲಿ ತುಳಸಿ ಇರುವುದರಿಂದ ವಾತಾವರಣ ಶುದ್ಧವಾಗುತ್ತದೆ ಎಂದು ನಂಬಿಕೆ. ಮೂರು. ಪೂಜಾ ಪ್ರಾಮುಖ್ಯತೆ. ವಿಷ್ಣು, ಕೃಷ್ಣ ಮತ್ತು ಶಾಲಿಗ್ರಾಮ ಪೂಜೆಯಲ್ಲಿ ತುಳಸಿ ಎಲೆಗಳನ್ನು ಅರ್ಪಿಸುವುದು ಅವಶ್ಯಕ. ನಾಲ್ಕು. ಆಧ್ಯಾತ್ಮಿಕ ಶಕ್ತಿ. ತುಳಸಿ ಹತ್ತಿರ ಜಪ, ಧ್ಯಾನ ಮಾಡಿದರೆ ಮನಸ್ಸಿಗೆ ಶಾಂತಿ, ಆಧ್ಯಾತ್ಮಿಕ ಶಕ್ತಿ ಹೆಚ್ಚುತ್ತದೆ. ಐದು. ಅನಾರೋಗ್ಯ ನಿವಾರಕ. ರಕ್ತ ಶುದ್ಧೀಕರಣ, ಜೀರ್ಣಕ್ರಿಯೆ ಸುಧಾರಣೆ, ಶ್ವಾಸಕೋಶದ ರೋಗ ನಿವಾರಣೆ. ಆರು. ಸಾಂಪ್ರದಾಯಿಕ ಹಬ್ಬ. ತುಳಸಿ ವಿವಾಹ ಕಾರ್ತಿಕ ಮಾಸದಲ್ಲಿ ಆಚರಿಸಲಾಗುತ್ತದೆ. ಇದು ದೇವಾಲಯ ಮತ್ತು ಮನೆಗಳಲ್ಲಿ ಮಹತ್ವದ್ದಾಗಿದೆ.